Akashvani.
ಭಾರತಿ ವಿಶ್ವಾತ್ಮ ಸ್ವಾಂತ ಸಂಭವೇ ಸಕಲ ಚೇತನಾರಾಧನ ದೈವವೇ.
ದೇಶಕ್ಕಾಗಿ ನಾವು ಜನಾಭಿಪ್ರಾಯ.
ಓ ವಾಗದಿ ದೇವಿ, ಓ ವಾಗದಿ ದೇವಿ.
ಆಪರೇಷನ್ ಸಿಂಧೂರ್ ವಿಷಯವಾಗಿ ಒಬ್ಬರು ತಮ್ಮ ಅನಿಸಿಕೆಯನ್ನು ಇಲ್ಲಿ ಹಂಚಿಕೊಳ್ಳಿದ್ದಾರೆ. ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ. MK Nanjaiah ಅಂತ.
ಈಗ ಇತ್ತೀಚೆಗೆ ಆದಂತಹ ಯುದ್ಧ ಇದೆಯಲ್ಲ, ಆ ಸಂದರ್ಭದಲ್ಲಿ ನಾವು ಇದನ್ನು ಗಮನಿಸಿದ್ದೇವೆ. ನಮ್ಮ ದೇಶಕ್ಕೆ ಯುದ್ಧ ಅಂತ ಅನ್ನೋದು ಅಷ್ಟು ಸೂಕ್ತ ಅಲ್ಲ ಅಂತ ನಾವು ಕೂತಿದ್ವಿ. ಆದರೆ ಭಯೋತ್ಪಾದನೆ ಚಟುವಟಿಕೆಗಳು ಇದ್ದಕ್ಕಿದ್ದಂಗೆ ಯಾವಾಗೋ ನಡೆದು ಬಿಡುತ್ತೆ. ಅಂಥ ಸಂದರ್ಭದಲ್ಲಿ ನಾವು ಭಯೋತ್ಪಾದನೆ ಅಂತ ಅನ್ನೋದು ನಮ್ಮಲ್ಲಿ ಇರಲೇಬಾರ್ದಿತ್ತು ಅಂತ ಹೇಳಿ ಹೇಳ್ತಿರ್ತೀವಿ. ತಮ್ಮ ಅನಿಸಿಕೆ?
ಅಲ್ಲ, ಭಯೋತ್ಪಾದನೆ ಭಾಳ ದುರದೃಷ್ಟಕರ, ವಿಶ್ವಕ್ಕೆ ಭಾಳ ಹಾನಿ ಉಂಟು ಮಾಡುವಂಥದ್ದು. ಇಡೀ ವಿಶ್ವದಲ್ಲಿ ಭಯೋತ್ಪಾದನೆ ನಿಲ್ಲೋ ರೀತಿಯಲ್ಲಿ ವಿಶ್ವನೇ ಸಪೋರ್ಟ್ ಮಾಡಬೇಕು. ಸೈನಿಕರು ಭಾಳ ವಿಶೇಷವಾದ ಆಸಕ್ತಿ ವಹಿಸಿ ಧೈರ್ಯ ತೋರಿ ಭಾಳ ಒಳ್ಳೆಯ ಕೆಲಸ ಮಾಡಿದ್ದಾರೆ. ಜೊತೆಗೆ ನಮ್ಮ ದೇಶದ ಪ್ರಧಾನಿ ಆದಿಯಾಗಿ ಎಲ್ಲರೂ ಸಪೋರ್ಟ್ ಮಾಡಿ ಒಂದು ಟೊಂಕ ಕಟ್ಟು ನಿಂತು ನಮ್ಮ ದೇಶದ ರಕ್ಷಣೆಗೆ ದುಡಿದಿದ್ದಾರೆ. ಅದು ಮೆಚ್ಚಬೇಕಾದ್ದೆ.
ಈಗ ಸಾಮಾನ್ಯವಾಗಿ ಭಾಳ ಹಿಂದೆ ನಾವು ಭಯೋತ್ಪಾದನೆ ವಿಷಯಗಳನ್ನು, ಚಟುವಟಿಕೆಗಳನ್ನು, ಆ ಸ್ಫೋಟಗಳನ್ನು ನಾವು ಆವಾಗ ಕೇಳ್ತಿದ್ವಿ. ಸ್ವಲ್ಪ ದಿನ ಅದು ಏನೂ ಇಲ್ಲ ಅಂತಂತ ಅನಿಸ್ಬಿಟ್ಟಿತ್ತು. ಆದ್ರೆ ನನ್ನ ನಡುವೆ ಆ ಸಣ್ಣ ಪುಟ್ಟ ಕೆಲವು ಘಟನೆಗಳು ನಡೀತಾ ಇರ್ತಿದ್ವು. ನಮ್ಮ ಸರಹದ್ದಿನಲ್ಲಿ ಆಚೆಯಿಂದ ಈಚೆ, ಆಚೆಯಿಂದ ಫೈರಿಂಗ್ಗಳು ಎಲ್ಲ ನಡೀತಾ ಇರ್ತಿದ್ವು. ಶಾಂತಿ ಬಯಸುವ ದೇಶದ ಒಬ್ಬ ಪ್ರಜೆಯಾಗಿ ನೀವು ಏನು ಹೇಳ ಬಯಸ್ತೀರಾ?
ಇಲ್ಲ, ಶಾಂತಿ ನಿಜವಾಗ್ಲೂ ಬೇಕು ನಮ್ಮ ದೇಶಕ್ಕೆಲ್ಲ, ಇಡೀ ವಿಶ್ವಕ್ಕೆ ಶಾಂತಿ ಬೇಕು, ಯಾರಿಗೂ ಯುದ್ಧ ಬೇಡ. ಆದರೆ ಭಯೋತ್ಪಾದನೆ ಸಹಿಸ್ಕೊಂಡು ನಾವು ಶಾಂತಿ ಮಾಡೋದ್ರಲ್ಲಿ ಅರ್ಥ ಇಲ್ಲ. ಅದಕ್ಕೆ ತಕ್ಕವಾದ ಉತ್ತರ ಕೊಡಬೇಕು, ಅದು ಕೊಟ್ಟಿದ್ದಾರೆ. ಬೇಕಾಗಿ ಇವರು ಪದೇ ಪದೇ ಖ್ಯಾತೆ ತೆಗೆದು ಖ್ಯಾತೆ ತೆಗೆದು ಭಾಳಷ್ಟು ನಮ್ಮ ಗಡಿ ಜನದಲ್ಲಿರೋರಿಗಿರ್ಬೋದು, ನಮ್ಮ ಸೈನಿಕರಿಗಿರ್ಬೋದು, ನೋಡಿ ಭಾಳ ಎಷ್ಟು ಚೆನ್ನಾಗಿತ್ತು. ಕಾಶ್ಮೀರದಲ್ಲಿ 2 ವರ್ಷ ಏನೂ ಯಾರಿಗೂ ಇದೇ ಇರಲಿಲ್ಲ. ಅಷ್ಟು ಅಂಥದ್ರಲ್ಲಿ ಈ ಭಯೋತ್ಪಾದನೆ ಮೆಟ್ಟಿ ನಿಲ್ಲಬೇಕಾದದ್ದು ನಮ್ಮೆಲ್ಲರ ಕರ್ತವ್ಯ. ನಾವು ಅದಕ್ಕೆ ಸಪೋರ್ಟ್ ಮಾಡಬೇಕು.
ನಮ್ಮ ದೇಶ ಭಾಳ ಸುಂದರ ದೇಶ, ವಿಶೇಷವಾಗಿ ಅದರಲ್ಲಿ ಕಾಶ್ಮೀರ ಅಂದರೆ ಇನ್ನೂ ಸುಂದರ. ಅಂಥ ಒಂದು ಸ್ಥಳಕ್ಕೆ ಪ್ರವಾಸಿಗರು ಹೋಗ್ತಾರೆ ಮತ್ತು ಅಲ್ಲಿಯ ಜನಜೀವನ ಪ್ರವಾಸದ ಮೇಲೇ ನಡೀತಾ ಇದೆ.
ಹೌದು.
ಈಗ ಆದಂತಹ ಒಂದು ಭಯೋತ್ಪಾದನೆ ಚಟುವಟಿಕೆ, ಭಯೋತ್ಪಾದನೆ ಒಂದು ದಾಳಿಯಿಂದ ಅಲ್ಲಿಯ ಪ್ರವಾಸೋದ್ಯಮಕ್ಕೆ ತುಂಬ ಧಕ್ಕೆಯಾಗಿದೆ. ಇಂಥ ಸಂದರ್ಭದಲ್ಲಿ ಕಟ್ಟೆಚ್ಚರಗಳು ಹೇಗೆ ಮತ್ತು ಜನಸಾಮಾನ್ಯರ ಒಂದು ಅಭಿಪ್ರಾಯಗಳು ಹೇಗಿರ್ತವೆ?
ಇಲ್ಲ, ಈಗ ಎಚ್ಚರಿಕೆ ನಮಗೆ ತಗೊಳ್ಳಿಕ್ಕೆ ಆಗೋದೇ ಇಲ್ಲ. ಯಾಕೆಂದರೆ ಆ ಭಯೋತ್ಪಾದನೆ ಯಾವ ರೀತಿ ನಡೀತದೆ, ಎಲ್ಲಿ ಮಾಡ್ತಾರೆ ಅನ್ನೋದೇ ನಮಗೆ ಗೊತ್ತಿರೋದಿಲ್ಲ. ಎಲ್ಲೋ ನಮ್ಮ ಪಕ್ಕದಲ್ಲೇ ಕೂತಿರ್ತಾನೆ, ಅವ್ನು ಬಾಂಬ್ ಹಿಡ್ಕೊಂಡು ಕೂತಿರ್ತಾನೆ, ನಾವು ಚೆಕ್ ಮಾಡಲಿಕ್ಕಾಗುತ್ತಾ? ಅದನ್ನು ಭಯೋತ್ಪಾದನೆ ನಿರ್ಮೂಲನೆ ಮಾಡಲಿಕ್ಕೆ ಭಾಳ ದಿಟ್ಟ ಕ್ರಮ ತಗೊಂಡ್ರೆ ಆ ಭಯೋತ್ಪಾದಕರಿಗೆ ಭಯ ಇರಬೇಕು. ಯಾವುದೇ ಕಾರಣಕ್ಕೆ ಹೋದರೂ ನಮ್ಮ ಜೀವ ಉಳಿಯೋದಿಲ್ಲ ಅನ್ನೋ ಒಂದು ಅವ್ರಿಗೆ ಭಯ ಬಂದಾಗಲೇ ಈ ಭಯೋತ್ಪಾದನೆ ನಿಲ್ಲಕ್ಕೆ ಸಾಧ್ಯ. IMF ಸಾಲ ತಗೊಂಡವರು ಇನ್ನೂ ಭಯೋತ್ಪಾದನೆಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಆ ಸಪೋರ್ಟ್ ಮಾಡೋ ದೇಶನ ಇಡೀ ವಿಶ್ವ ಖಂಡಿಸ್ಬೇಕು.
ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳ ಅನಿಸಿಕೆ ಕೂಡ ತುಂಬ ಮುಖ್ಯ ಆಗುತ್ತೆ.
ಎಸ್ ಎಸ್
ಶಾಂತಿಯನ್ನು ಬಯಸುವ ದೇಶ ಆಗಿರೋದ್ರಿಂದ ಬಹುತೇಕ ಎಲ್ಲರೂ ಕೂಡ ಶಾಂತಿಯನ್ನು ಬಯಸಬೇಕು ಅಂತ ಹೇಳ್ತಿರ್ತೀವಿ. ಈಗ ಈ ಪ್ರವಾಸೋದ್ಯಮದ ಕ್ಷೇತ್ರಕ್ಕೆ ಒಬ್ಬ ಸಾಮಾನ್ಯ ಪ್ರಜೆಯಾಗಿ ಈ ರೀತಿಯಾದ ಚಟುವಟಿಕೆಗಳಿಂದ ಏನೆಲ್ಲ ಧಕ್ಕೆ ಆಗತ್ತೆ?
ಅಲ್ಲ, ಈಗ ಯುದ್ಧ ಮಾಡಲಿಕ್ಕೆ ನಿಲ್ಲಿಸಲಿಕ್ಕೆ ನಾವು ತೀರ್ಮಾನ ತಗೊಳ್ಲಿಕ್ಕಾಗಲ್ಲ. ಏಕೆಂದರೆ ಅಲ್ಲಿ ಅವ್ರ ಲೆವೆಲಲ್ಲಿ ಏನೇನಾಗುತ್ತೆ ಎಲ್ಲ ರೀತಿಯ ಪ್ರಿಪ್ರೇಷನ್ ಮಾಡ್ಕೊಂಡು ಯುದ್ಧ ಮಾಡಬೇಕಾಗತ್ತೆ. ನಿಲ್ಲಿಸ್ಬೇಕಾದ್ರೂ ಏನೇನೋ ಕಾರಣಗಳಿರ್ತವೆ ಅಲ್ಲ. ಅವರು ಟೆಕ್ನಿಕಲ್ ಯುದ್ಧ ಮಾಡಿದ್ರೆ ಏನಾಗುತ್ತೆ, ಸೋತೋನ್ ಸತ್ತ ಗೆದ್ದೋನ್ ಸೋತ ಅಂತ ಒಂದು ಗಾದೆ ಇದೆಯಲ್ಲ, ಹಾಗೆ ಯುದ್ಧ ಅನಿವಾರ್ಯ ಅಲ್ಲ, ಆದರೆ ಭಯೋತ್ಪಾದನೆ ನಿಲ್ಲಿಸಬೇಕು. ಆ ಭಯೋತ್ಪಾದನೆಯಿಂದ ಏನಾಗ್ತಾ ಇದೆ, ಇವತ್ತು ಪ್ರವಾಸೋದ್ಯಮದಲ್ಲಿ ಭಾಳಷ್ಟು ಏಟು ಬೀಳುತ್ತೆ. ಎಲ್ಲಿ ಒಂದು ಸಾರಿ ಈ ಥರ ಆಯಿತು ಅಂದಾಗ ಅಲ್ಲಿ ಹೋಗ್ಲಿಕ್ಕೆ ಜನ ಬೆಚ್ತಾರೆ, ನಾವು ಸೆಕ್ಯೂರಿಟಿ ಸಮಸ್ಯೆಗಳಿರುತ್ತೆ ಬೇಡ ಅನ್ನೋದು ಇದಾಗುತ್ತೆ. ಅದು ಆಗಬಾರ್ದು, ಅದು ಆಗದಂಗೆ ಎಚ್ಚರ ವಹಿಸ್ಬೇಕು. ಅವತ್ತು ಯಾರೂ ಇಲ್ಲ ಅಂತ ಅದನ್ನು ನೋಡಿದಾಗ ಎಲ್ಲೋ ಇವ್ರು ಮರ್ತ್ರ ನಾವೇನು ಭಯೋತ್ಪಾದನೆ ನಿಂತೋಗಿದೆ ಅನ್ನೋ ಥರ ತೀರ್ಮಾನ ತಗೊಂಡ್ರ ಅದು ಆಗಬಾರ್ದು. ಏಕೆಂದರೆ ಪಕ್ಕದಲ್ಲಿ ಭಾಳ ಎಚ್ಚರಿಕೆ ವಹಿಸಿ ಆ ಒಂದು ಸೆಕ್ಯೂರಿಟಿ ಏನು ಜನಕ್ಕೆ ಅದು ತೊಂದರೆ ಆಗಲ್ಲ ಅನ್ನೋ ಒಂದು ಭಾವನೆ ಬರೋಂಗೆ ಮಾಡಿದ್ರೆ ಬಹುಶಃ ಮತ್ತೆ ಪ್ರವಾಸೋದ್ಯಮ ನಡೆಯುತ್ತೆ. ಇಲ್ಲ ಅಂದರೆ ಅದೇ ಭಯದಲ್ಲಿ ಭಾಳ ಜನ ಹೋಗೋದಿಲ್ಲ ಮುಂದಕ್ಕೆ.
ಆಪರೇಷನ್ ಸಿಂಧೂರ್ನಂತಹ ಆಪರೇಷನ್ಗಳು ಸತತವಾಗಿ ಇದ್ದೇ ಇರ್ತವೆ. ತುಂಬ ವಿಸ್ತೃತವಾಗಿ ಒಳ್ಳೆಯ ವಿಚಾರಗಳನ್ನು ತಿಳಿಸಿದರೆ ಧನ್ಯವಾದಗಳು.
Thank you, thank you sir, thank you sir.
Bharati ವಿಶ್ವಾತ್ಮ ಸ್ವಾಂತ
ದೇಶಕ್ಕಾಗಿ ನಾವು ಜನಾಭಿಪ್ರಾಯ ಕೇಳಿದಿರಿ. ಪ್ರಸ್ತುತಿ ಜಾಂಪಣ್ಣ ಆಶಿಹಾಳ್. ಇದು ಬೆಂಗಳೂರು akashavani ಕೇಂದ್ರದ ಕೊಡುಗೆ.
ದೇವಿ ಓ ವಾಗದಿ ದೇವಿ, ಓ ವಾಗದಿ ದೇವಿ.